ಅಂದ್ರೆ ಕಾಮಗಾರಿ ಅನುಷ್ಠಾನ ಆಗುತ್ತವೆ, ಸಂಬಂಧಪಟ್ಟಂತ ಟಿ ಸಿ ಮತ್ತೆ ಎ ಬಂದು ಚೆಕ್ ಮೆಜರ್ಮೆಂಟ್ ಅನ್ನ ಮಾಡ್ಬೇಕಾಗುತ್ತೆ.
ತಾಂತ್ರಿಕ ಅಭಿಯಂತರ ಏನು ತಾಂತ್ರಿಕ ಏನೋ ಹೇಳಿದ್ರು.
ಹಾಗೆ ಮರುಪರಿಶೀಲನೆ ಮಾಡ್ಬೇಕಾಗುತ್ತೆ. ಇಪ್ಪತ್ನಾಲ್ಕು ಕಾಮಗಾರಿಗಳಿಗೆ ಚೆಕ್ ಮೆಜರ್ಮೆಂಟ್ ಅನ್ನ ಮಾಡೋದಿಲ್ಲ. ಹಾಗೆ ಅನುಷ್ಠಾನ ಮಾಡಿರುವಂತಹ ಕಾಮಗಾರಿಗಳಿಗೆ ಸಾಮಗ್ರಿ ಸಾಮಗ್ರಿ ಏನು ಬಳಕೆ ಮಾಡ್ತಾರೆ ಅದಕ್ಕೆ ಸಂಬಂಧಪಟ್ಟಂತೆ ರಾಯಲ್ಟಿಯನ್ನ ಪಾವತಿ ಮಾಡಬೇಕಾಗುತ್ತೆ.
ತಾಂತ್ರಿಕ ಅಭಿಯಂತರರು. ಅಭಿಯಂತರ ಸಂಯೋಜಕರು. ಎಲ್ಲ ಹೇಳ್ತಾನೆ.
ಅದೇ ಹದಿನೈದು ಕಾಮಗಾರಿಗಳಿಗೆ ಇನ್ನು ಒಂದು ಲಕ್ಷ ನಲವತ್ತೆಂಟು ಸಾವಿರದ ಐನೂರ ಹತ್ತು ರೂಪಾಯಿಯಷ್ಟು ರಾಜಧನದ ನಮಗೆ ಚಲನೆಗಳನ್ನ ಕೊಡ್ಬೇಕಾಗುತ್ತೆ.
ತಾಂತ್ರಿಕ ಅಭಿಯಂತರರು
ರಾಜಧನವನ್ನ ಪಾವತಿ ಮಾಡೋದಿಲ್ಲ ಒಂದು ಲಕ್ಷದಷ್ಟು. ಹಾಗೆ ಮತ್ತೆ ನಾಲ್ಕು ಆ, ಏನು ಅನುಷ್ಠಾನ ಮಾಡಿರುವ ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ಇಪ್ಪತ್ಮೂರು ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ಕೆಲವು ಅಧಿಕಾರಿಗಳ ಸಹಿ ಲಭ್ಯ ಇರುವುದಿಲ್ಲ. ಒಟ್ಟು ಇಪ್ಪತ್ಮೂರು ಕಾಮಗಾರಿಗಳಲ್ಲಿ ಕೆಲವೊಂದು ಸಹಿಗಳನ್ನ ನಾವು ಮಾಡಿಲ್ಲ, ಅದನ್ನ ಮಾಡ್ಕೊಳ್ಬೇಕಾಗುತ್ತೆ. ಇವಿಷ್ಟು ನಾವು ಕಟ್ಟಡಗಳ ಪರಿಶೀಲನೆ ಮಾಡಿದಾಗ ಕಂಡುಬಂದಂತ ಅಂಶಗಳು. ಅದಕ್ಕೆ ಅನುಷ್ಠಾನ ಅಧಿಕಾರಿಗಳು ಏನಾದರೂ ವಿವರಣೆಯನ್ನ ಕೊಡ್ತಾರೆ ಕೊಡೋದ್ರಿಂದ ಅದನ್ನ ಕೊಡಬಹುದು. ಅದನ್ನ ಸಂಬಂಧ ದಾಖಲೆ ಮಾಡಿ ಮುಂದಿನ ಹಂತದಲ್ಲಿ ಅನುಕೂಲ ವರದಿ ಕೊಟ್ಟರೆ ಅದಕ್ಕೆ ನಾವು ಅದನ್ನ ತೀರುವಳಿ ಮಾಡುವಂತ ಕ್ರಮ ತೆಗೆದುಕೊಳ್ತೀವಿ. ಇದಿಷ್ಟು ನರೇಗಾ ಯೋಜನೆಯಲ್ಲಿ ನಮಗೆ ಪರಿಶೀಲನೆ ಮಾಡಿದಾಗ ಕಂಡುಬಂದಂತ ಅಂಶಗಳು. ಹಾಗೆ ಜಿ ಎಸ್ ಟಿ ಅಂತ ಈ ಗ್ರಾಮ ಪಂಚಾಯತ್ ಯಾವುದೇ ಸಹ ಹಣ ಪಾವತಿ ಮಾಡೋದಿಲ್ಲ. ಆದ್ರೆ ಮೇಸನ್ ಅಂತ ಒಂದು ಹನ್ನೆರಡು ಸಾವಿರದ ಐನೂರ ಇಪ್ಪತ್ತು ರೂಪಾಯಿ, ಅದು ಕೂಲಿ ಕಾರ್ಮಿಕರಿಗೆ ಸಂಬಂಧಪಟ್ಟಂತ ಏನು ಕುಶಲ ಕಾರ್ಮಿಕರಿಗೆ ಪಾವತಿ ಮಾಡಬೇಕಾಗುತ್ತೆ. ಆದ್ರೆ ಸಾಮಗ್ರಿ ಸರಬರಾಜುದಾರರಿಗೆ ಹಣ ಪಾವತಿ ಆಗ್ತದೆ ಹನ್ನೆರಡು ಸಾವಿರ ರೂಪಾಯಿ ಅಷ್ಟು. ಮತ್ತೆ ಮಿಸಲೇನಿಯಸ್ ಅಂತ ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಹಣ ಪಾವತಿ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ತಾಂತ್ರಿಕ ಸಂಯೋಜಕರು, ತಾಂತ್ರಿಕ ಸಹಾಯಕರು ಅದನ್ನ ವಿವರಣೆಯನ್ನ ನೀಡಬೇಕಾಗುತ್ತೆ. ಮತ್ತೆ ಟ್ರಾಕ್ಟರ್ ಚಾರ್ಜಸ್ ಅಂತ ಆ ಮೂರು ಲಕ್ಷ ಹನ್ನೊಂದು ಸಾವಿರದ ಐನೂರ ಐನೂರ ಹತ್ತು ರೂಪಾಯಿ ಹಣ ಪಾವತಿ ಆಗಿದೆ. ಅಂದ್ರೆ ಅದು ಇನ್ಕ್ಲೂಡ್ ಎಸ್ ಆರ್ ಇರುತ್ತೆ. ಒಂದು ರಸ್ತೆ ಕಾಮಗಾರಿ ಅಂದ್ರೆ ಅದಕ್ಕೆ ಮಣ್ಣು ಎಂಬಾಂಕ್ಮೆಂಟ್ ಅಂತ ಮಣ್ಣು ತರ್ಸ್ಕೊಂಡಿರ್ತಾರೆ, ಆಲ್ರೆಡಿ ಅದು ಎಸ್ ಆರ್ ಅಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಮತ್ತೆ ಅದಕ್ಕೆ ಡಬಲ್ ಬಿಲ್ ಮಾಡಿದ್ದಾರೆ, ಅದು ಮೂರು ಲಕ್ಷದಷ್ಟು ಹಣ ಪಾವತಿ ಆಗಿರುತ್ತದೆ.
ತಾಂತ್ರಿಕ ಅಭಿಯಂತರದಲ್ಲಿ ಟ್ರಾಕ್ಟರ್
ಅದಕ್ಕೆ ಸಂಬಂಧಪಟ್ಟಂತೆ ತಾಂತ್ರಿಕ ಸಹಾಯಕರು ಯಾರಿದ್ರು ಅವರು ಅದಕ್ಕೆ ವಿವರಣೆಯನ್ನ ನೀಡಬೇಕಾಗಿರುತ್ತೆ. ಟ್ರಾಕ್ಟರ್ ಚಾರ್ಜಸ್ ಅಂತ ಎರಡು ಎರಡು ಆ ರಸ್ತೆ ಕಾಮಗಾರಿಗೆ ಸಂಬಂಧಪಟ್ಟಂತೆ. ಇದಿಷ್ಟು ಇದಿಷ್ಟು ನರೇಗಾದಲ್ಲಿ ನಾವು ಪರಿಶೀಲನೆ ಮಾಡಿದಾಗ ಕಂಡು ಬಂದಂತಹ ಒಂದು ಆ ವರದಿಯನ್ನ ಇಲ್ಲಿ ಸಭೆಯಲ್ಲಿ ಮಂಡನೆ ಮಾಡಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಚರ್ಚೆ ಇದ್ರೆ ಮಾಡ್ಬೋದು. ಈಗ ಇದನ್ನ ಹೊರತುಪಡಿಸಿ ಹದಿನೈದನೇ ಹಣಕಾಸು ಯೋಜನೆ ಮತ್ತೊಂದು ನಾವು ನರೇಗಾ ಯೋಜನೆಯನ್ನು ಹೊರತುಪಡಿಸಿ ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನ ಆರ್ಥಿಕ ವರ್ಷದಲ್ಲಿ ಈ ಒಂದು ಗ್ರಾಮ ಪಂಚಾಯತ್ಗೆ ಎಷ್ಟು ಅನುದಾನ ಬಂದಿದೆ, ಎಷ್ಟು ಖರ್ಚಾಗಿದೆ, ಗ್ರಾಮ ಪಂಚಾಯತಿಯ ಒಂದು ಕುಡಿಯುವ ನೀರು, ಬೀದಿ ದೀಪ, ಸ್ವಚ್ಛತೆ ಇವುಗಳಿಗೆ ಸಂಬಂಧಪಟ್ಟಂತೆ ಎಷ್ಟು ಖರ್ಚಾಗಿದೆ, ಎಷ್ಟು ಅನುದಾನ ಬಂದಿದೆ ಅನ್ನೋ ಸಂಬಂಧಪಟ್ಟಂತೆ ಏನು ವರದಿ
ಬರೀಲೇನಾ? ಅದು
ಈ ಒಂದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದರಲ್ಲಿ ಬಂದಿರುವಂತಹ ಅನುದಾನ ನಲವತ್ತ ಎಂಟು ಲಕ್ಷದ ಹತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೈದು ರೂಪಾಯಿಗಳು.
ತಾಂತ್ರಿಕ ಸಹಾಯಕರು ಅಂದ್ರೆ ತಾಂತ್ರಿಕ ಸಹಾಯಕರು
ಇಲ್ಲಿ ವೆಚ್ಚ ಆಗಿರುವಂತಹದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿಗೆ ನಲವತ್ತ್ ಮೂರು ಲಕ್ಷದ ಹತ್ತು ಸಾವಿರದ ಐನೂರ ಐವತ್ತೊಂದು ರೂಪಾಯಿ ವೆಚ್ಚ ಆಗಿದೆ.
ಅಭಿಯಂತರರು ಅಂದ್ರೆ
ಇನ್ನು ಉಳಿಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಾರ್ಚ್ ಅಂತ್ಯಕ್ಕೆ ಇಪ್ಪತ್ತೊಂದು ಲಕ್ಷದ ತೊಂಬತ್ತಾರು ಸಾವಿರದ ಏಳುನೂರ ಐವತ್ತೊಂದು ರೂಪಾಯಿ ಅಷ್ಟು ಹಣ ಉಳಿಕೆ ಇರ್ತೈತೆ. ಇದರಲ್ಲಿ ಕುಡಿಯುವ ನೀರು, ಸ್ವಚ್ಛತೆ, ನೈರ್ಮಲ್ಯಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ಅನಿ ಅನಿರ್ಬಂಧಿತ ಅನುದಾನ ಸಂಬಂಧಪಟ್ಟಂತೆ ನಿರ್ಬಂಧಿತ ಅನುದಾನದಲ್ಲಿ ಒಟ್ಟು ಹನ್ನೊಂದು ಕಾಮಗಾರಿಗಳನ್ನ ಅನುಷ್ಠಾನ ಮಾಡಿರ್ತಾರೆ, ಸ್ವಚ್ಛತೆ ಕಾಮಗಾರಿಗಳನ್ನು ಒಳಗೊಂಡಂತೆ. ಮತ್ತೆ ಇಪ್ಪತ್ತಾರು ಬಿಲ್ಗಳನ್ನ ಸೃಜನೆ ಸೃಜನೆ ಮಾಡಿರ್ತಾರೆ. ಒಟ್ಟು ನಲವತ್ತ ಮೂರು ಲಕ್ಷದ ಹತ್ತು ಸಾವಿರದ ಇನ್ನೂರ ಐವತ್ತೊಂದು ರೂಪಾಯಿನ ಪಾವತಿ ಆಗುತ್ತೆ. ಈ ಒಂದು ದಾಖಲೆಗಳಿಗೆ ಸಂಬಂಧಪಟ್ಟಂತೆ ನಾವು ದಾಖಲೆ ಪರಿಶೀಲನೆ ಮಾಡಿದಾಗ ದಾಖಲೆಗಳನ್ನ ನಿಯಮಾನುಸಾರ ಏನು ಏನು ವೆಚ್ಚ ಆಗುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳನ್ನ ನಿರ್ವಹಣೆ ಮಾಡಿರ್ತಾರೆ. ಅಂದ್ರೆ ಮೋಟಾರ್ ರಿವೈಂಡಿಂಗ್ ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ, ಅಂದ್ರೆ ಮೋಟಾರ್ನ ರಿಪೇರಿ ಮಾಡುವಂತಹ ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ಏನು ಎಂಟು ಕಾಮಗಾರಿಗಳನ್ನ ವೆಚ್ಚ ಸಾಧ್ಯವಾದ ವೆಚ್ಚವನ್ನು ಭರಿಸಿರ್ತಾರೆ ಮೋಟಾರ್ ರಿಪೇರಿ ಮಾಡೋದಕ್ಕೆ ಸಂಬಂಧಪಟ್ಟಂತೆ. ಇದರಲ್ಲಿ ಏನು ಮೋಟಾರ್ ರಿಪೇರಿ ಹಳೆ ರಿವೈಂಡಿಂಗ್ ಮಾಡಿರ್ತಾರೆ, ಅದರಲ್ಲಿ ಹಳೆ ಕಾಪರ್ನ ಮೌಲ್ಯವನ್ನ ಪರಿಗಣನೆ ಮಾಡದಿರುವುದು ಬಿಲ್ ನಲ್ಲಿ ಕಂಡುಬರುತ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಎಂಟು ಬಿಲ್ಗಳಿಗೆ ಸಂಬಂಧಪಟ್ಟಂತೆ ಇಪ್ಪತ್ತ ಏಳು ಸಾವಿರದ ನಾನೂರ ಇಪ್ಪತ್ತು ರೂಪಾಯಿ. ಇದಕ್ಕೆ ಸಂಬಂಧಪಟ್ಟಂತೆ ಆ ಏನೋ ಒಂದು ಮೋಟಾರ್ ರಿಪೇರಿ ಆಗಿರುತ್ತೆ, ಅದನ್ನ ತಗೊಂಡೋಗಿ ರಿಪೇರಿಗಳಲ್ಲಿ ಹಾಕ್ತಾರೆ. ಅದಕ್ಕೆ ಹಳೆ ಕಾಪರ್ ಒಂದು ಇಪ್ಪತ್ತು ಎಚ್ ಪಿ ಮೋಟರ್ ಅಲ್ಲಿ ಅಥವಾ ಹತ್ತು ಎಚ್ ಪಿ ಮೋಟರ್ ಅಲ್ಲಿ ಮೂರಿಂದ ನಾಲ್ಕು ಕೆಜಿ ಬರುತ್ತೆ. ಆ ಮೋಟರ್ ಅನ್ನ ಟೋಟಲ್ ಬಿಲ್ ನಲ್ಲಿ ಆ ಬಿಲ್ ಏನು ಹಳೆ ಕಾಪರ್ ಏನಿದೆ ಅದನ್ನ ಮೈನಸ್ ಮಾಡಿ ಬಿಲ್ ಅನ್ನ ಕೊಡ್ಬೇಕಾಗಿರುತ್ತೆ. ಅದೊಂದು ನಾವು ಪರಿಶೀಲನೆ ಮಾಡಿದ ಕಂಡುಬಂದಂತಹ ಅಂಶ. ಇನ್ನೆಲ್ಲಾ ದಾಖಲೆಗಳು ಸಮರ್ಪಕವಾಗಿ ನಿರ್ವಹಣೆ ಮಾಡಲಾಗಿದೆ.
ಇವಾಗ ಯಾ ಇವಾಗ ಯಾರು ಕೊಡ್ತಾರೆ ಸರ್?
ಇವಿಷ್ಟು
ಇವಾಗ ಯಾರು ಕೊಡಲ್ಲ. ಮೋಟ್ರ್ ಹಾಕಿದ್ರೇನೆ ಕೊಡಲ್ಲ.
ಸರ್, ಈಗ ಏನ್ ಬೇಕಂದ್ರೆ ಅದನ್ನ ತಗೊಂಡ್ರೆ ಇಲ್ಲ.
ಹಾ,
ಸರ್ ತಗೊಳೋದಲ್ಲ, ಇಲ್ಲ ನೀವು ಎಕ್ಸ್ಟ್ರಾ ತಗೋಬೇಕು, ಪಂಚಾಯತಿಗೆ ವಾಪಸ್ ತಗೋಬೇಕು.
ಹ್ಮ್ ಗೊತ್ತಾಯ್ತು ಹೇಳ.
ಇಲ್ಲ ಅಂದ್ರೆ ಸರ್ ಅದು ವ್ಯಾಲ್ಯೂ ಐನೂರು ರೂಪಾಯಿ ಆಗಲಿ ಅಥವಾ ನೂರು ರೂಪಾಯಿ ಆಗಲಿ ಬಿಲ್ ಅಲ್ಲಿ ಮೈನಸ್ ಮಾಡಿ ಸರ್.
ಡಿಡಕ್ಷನ್ ಮಾಡಿ ಬಿಲ್ ಕೊಟ್ಟಿರ್ತಾನೆ.
ಸರ್
ಹಾಗೆ ಡಿಡಕ್ಷನ್ ಮಾಡಿ ಬಿಲ್ ಕೊಟ್ಟಿರ್ತಾನೆ.
ಸರ್ ಬಿಲ್ ಕೊಟ್ಟಿರ್ಬೋದು ಅಲ್ಲ, ಈಗ ಈಗ ಬಿಲ್ ಕೊಟ್ಟಿದ್ರೆ ಅದರಲ್ಲಿ ಬಿಲ್ ಅಲ್ಲಿ ಮೆನ್ಷನ್ ಆಗುತ್ತೆ ಸರ್.
ಮೆನ್ಷನ್ ಮಾಡ್ಬೇಕು ಅಂತ ಅವ್ರು ಹಳೆ ಕಾಪರು ಮೆನ್ಷನ್ ಮಾಡಿ ಕೊಡ್ಬೇಕು.
ಸರ್ ಅವ್ರು ಎಷ್ಟು ತಗೋತಾರೆ ನಾವು ಅದನ್ನ ಲೆಕ್ಕ ಕೇಳ್ತಾ ಇಲ್ಲ. ಅಲ್ಲಿ ಹತ್ತು ರೂಪಾಯಿ ತಗೊಂಡ್ಲಿ ಅವನು.
ಡಿಡಕ್ಷನ್ ಮಾಡಿ
ಈಗ ಹಳೆ ಕಪ್ಪರ್ಗೆ ಹಳೆ ಕಪ್ಪರ್ಗೆ ಮೌಲ್ಯ ಇದೆಯಾ ಇಲ್ವಾ?
ಇವಾಗ ಐದು ರೂಪಾಯಿ ಕೊಡಲ್ಲ ಅವರು.
ಸರಿ ಆಯ್ತು, ಅದನ್ನ ಪರಿಶೀಲನೆ ಮಾಡೋಣ.
ಅಲ್ಲ ಸರ್, ಈಗ
ಅದನ್ನ ಪರಿಶೀಲನೆ ಮಾಡಿ ಏನಾದ್ರು ಇದ್ರೆ
ಅಲ್ಲಲ್ಲ ಸರ್,
ಸರ್ ಈಗ
ಅದನ್ನ
ಏನಂದ್ರೆ ನಾವು ಮಾಡೋಕ್ಕಾಗ್ತಾ ಇಲ್ಲ, ಐದು ರೂಪಾಯಿ ಕೊಡಲ್ಲ.
ನೀವೇ ಅಲ್ಲಲ್ಲ, ಈಗ ನೀವೇ ಹೇಳಿದ್ರಿ ಮೊನ್ನೆ ಸರ್, ಯಾರೋ ಕೇಬಲ್ ಇದು ಎರಡ್ ಮೀಟರ್ ಕೇಬಲ್ ಕಟ್ಸ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಅದು ಕಟ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಂತ.
ಮೋಟ್ರ್ ವೈಂಡಿಂಗ್ ಮಾಡ್ತಿದ್ದೀವಿ, ವೈಂಡಿಂಗ್
ಅದು ವ್ಯಾಲ್ಯೂ ತಾನೇ ಕಟ್ ಮಾಡ್ಕೊಂಡು ಹೋಗಿರೋದು
ಕೇಬಲ್ ಅದಕ್ಕೆ
ಮಾಡ್ಬೇಕಾ? ವೈಂಡಿಂಗ್
ಸರ್.
ಕೇಬಲ್
ಅದು ಅದು ಕಾಪರೇ, ಅದು ಕಾಪರೇ.
ಮಾಡ್ಬೇಕಾದ್ರೆ ಕಾಪರ್ ವೈರ್ ಚಿಕ್ಕದು ಕಾಪರ್ ವೈರ್ ಹಾಕಿದಾಗ ಕಾಪರ್ ವೈರ್ ಸುಟ್ಟೋದ್ರೇನೆ ಮೋಟ್ರ್ ವೈಂಡಿಂಗ್ ಹೋಗೋದು.
ವೈಂಡಿಂಗ್ ಹೋಗ್ಬೇಕಲ್ಲ ಅದನ್ನೇ
ಅದನ್ನ ಅವ್ರು ಇವ್ರು ಹೇಳೋದೇನಂದ್ರೆ ಅದನ್ನ ವಾಪಸ್ ಕಟ್ಬೇಕು ಅಂತ
ರನ್ನಿಂಗ್ ವೈರ್ ಸರ್.
ವಾಪಸ್ ಸರ್ ವಾಪಸ್ ತಗೊಂಡಿರೋದು ಇಲ್ಲ ಬಿಲ್ಲಲ್ಲಿ ಸರ್.
ಅಲ್ಲ ಸರ್, ವಾಪಸ್ ತಗೊಂಡಿಲ್ಲ ಮೆನ್ಷನ್
ಬಿಲ್.
ಈಗ ಒಂದ್ ಸಾವಿರ ರೂಪಾಯಿ ಸರ್, ಒಂದ್ ಸಾವಿರ ರೂಪಾಯಿ ರಿವೈಂಡಿಂಗ್ ಅಮೌಂಟ್ ಆಗಿದೆ.
ಮಾಡ್ತಾರೆ.
ಈಗ ನಾವು ಮೋಟರ್ ಹತ್ತು ಎಚ್ ಪಿ ತಗೊಳ್ಳಿ, ಅದರಲ್ಲಿ ಮೂರು ನಾಲ್ಕು ಕೆಜಿ ಐತೆ, ಅದ್ರಲ್ಲಿ ಮೂರು ರೂಪಾಯಿ ತಗೊಳ್ಳಿ ಅವನು, ಈಗ ಒಂಬೈನೂರು ರೂಪಾಯಿ ಬಿಲ್ ಹಾಕ್ಬೇಕು ಅಷ್ಟೇ.
ಅದೇನಂದ್ರೆ ಪೀಸ್ ಲೆಕ್ಕ
ಹ?
ಪೀಸ್ ನಮ್ಗೆ ವಾಪಸ್ ಕೊಡಲ್ಲ, ಫೀಸ್ ಹಾಕ್ಬೇಕಂದ್ರೂ ಕೊಡಲ್ಲ.
ಇದಿಷ್ಟಿದೆ. ಆ, ಇದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಸಭೆಗೆ ಸಂಬಂಧಪಟ್ಟಂತೆ ಯಾರು ಫಲಾನುಭವಿಗಳು ಆ, ಇರೋದು ಕಡಿಮೆ ಇದ್ದಾರೆ. ನರೇಗಾ ಯೋಜನೆಗೆ ಸಂಬಂಧಪಟ್ಟಂತೆ ಇನ್ನು ಹೊಸದಾಗಿ ಇರೋದಂದ್ರೆ ಹಿಂದಿನ ನರೇಗಾ ಹಿಂದಿನ ನರೇಗಾಕ್ಕೆ ತುಂಬಾ ವ್ಯತ್ಯಾಸ ಇದೆ. ಮತ್ತೆ ಈಗ ಕಾಮಗಾರಿಗಳನ್ನ ಅನುಷ್ಠಾನ ಮಾಡೋದೇ ತುಂಬಾ ಆ, ಅಂದ್ರೆ ತುಂಬಾ ಆ, ಹೇಗಿದ್ದಾರೆ ಅಂದ್ರೆ ಈ- ಈ ತರ ಮಾಡ್ಬೇಕು, ಈ ತರ ಮಾಡ್ಬೇಕು ಅಂತ ತುಂಬಾ ಆದೇಶಗಳು ಬರ್ತಾನೆ ಇದಾವೆ. ಎಲ್ಲ ಟೋಟಲ್ ಎಂಟೈರ್ ನಾವು ರಾಜ್ಯದಲ್ಲಿ ಒಂದು ಪ್ರಗತಿ ನೋಡಿದ್ರೆ ನರೇಗಾ ಒಂದು ಪ್ರಗತಿ ಕಡಿಮೆ ಆಗಿದೆ ಹಲವಾರು ಕಾರಣಗಳಿಂದ. ಎನ್ ಎಂ ಎಂ ಎಸ್ ಇರ್ಬೋದು, ಮತ್ತೆ ಮೆಟೀರಿಯಲ್ ನ ಟ್ರೆಜರಿ ಕೊಟ್ಟಿರೋದಿರ್ಬೋದು, ಮತ್ತೆ ರೇಷನ್ ಮಾಡೋದಕ್ಕೆ ಸಂಬಂಧಪಟ್ಟಂತೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇನ್ನ ಹೆಚ್ಚಿನ ವಿವರವನ್ನ ಇಂಜಿನಿಯರ್ ಅವರು ಇಂಜಿನಿಯರ್ ಸರ್ ಅವರು ಬಂದಿದ್ದಾರೆ, ಅವರು ಹೇಳ್ತಾರೆ. ಹಾಗಾಗಿ ಈಗ ಲಭ್ಯವಿರುವಂತಹ ಏನು ವೈಯಕ್ತಿಕ ಕಾಮಗಾರಿಗಳನ್ನ ಹೆಚ್ಚು ಆ, ಗಮನ ಕೊಟ್ಟು, ವೈಯಕ್ತಿಕ ದನಕೊಟ್ಟಿಗೆ ಇದೆ, ಕುರಿ ಕೊಟ್ಟಿಗೆ ಇದೆ, ಕೋಳಿ ಕೊಟ್ಟಿಗೆ ಇದೆ, ಮತ್ತೆ ಕೆಲವೊಂದು ಇನ್ನೂ ಹಲವಾರು ಕಾಮಗಾರಿಗಳು ಇಲಾಖೆಯಿಂದ ಹಲವಾರು ಕಾಮಗಾರಿಗಳಿದ್ದಾವೆ, ಅದನ್ನ ಮಾಡ್ಕೊಳ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ಈ ಒಂದು ಸಭೆಗೆ ಈ ಒಂದು ಅಜೆಂಡಾಗೆ ಏನಾದ್ರು ಸೀಮಿತವಾದಂತಹ ಪ್ರಶ್ನೆಗಳಿದ್ರೆ ದಯಮಾಡಿ ಅದನ್ನ ನಮ್ಗೆ ಕೇಳ ಆ ಸಭೆಗೆ ಕೇಳಬೇಕು ಅಂತ ಕೇಳೋದಕ್ಕೆ ನನ್ನ ಹಕ್ಕಿದೆ, ಮತ್ತೆ ಕೇಳಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತ ಆ, ನನ್ನ ಸಭೆಯನ್ನ ಮತ್ತೆ ಮುಂದ್ಕೊಡ್ ಮುಂದುವರ್ಸ್ಕೊಡ್ಬೇಕು ಅಂತ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಸರ್ ಅವರಿಗೆ ಮತ್ತೆ ಇಂಜಿನಿಯರ್ ಸರ್ ಅವರಿಗೆ.
ಈಗ ಈಗ ಇದ್ರ ಫಿಫ್ಟೀನ್ ಫೈವ್ ಬಂದಿಲ್ಲಲ್ಲ?
ಇಲ್ಲ ಸರ್. ಈಗ ಸಭೆ ವಿವರ ಅಂದ್ರೆ ಕಾಮಗಾರಿ ಯಾವ್ಯಾವ್ದಾಗಿದೆ ಅದನ್ನ ಸಂಬಂಧಪಟ್ಟ ಓದ್ಬೇಕು ಅಂದ್ರೆ ಅದನ್ನ ಓದ್ತೀವಿ
ಅಲ್ಲ ಅಲ್ಲ, ಕಾಮಗಾರಿಗಳಂದ್ರೆ ಆಕ್ಷನ್ ಪ್ಲಾನ್ ಮಾಡ್ಬಿಟ್ಟವ್ರೆ ಇವರು.
ಸರ್, ಈ ವರ್ಷದ್ದು ನಾನು ಬಂದಿಲ್ಲ, ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು.
ಫಿಫ್ಟೀನ್ ಮತ್ತೆ
ಸರ್, ಕ್ರಿಯೋಜನೆ ಸಂಬಂಧಪಟ್ಟಂತೆ ಈಗ ಆ, ಅದು ಬರಲ್ಲ, ಅದು ಬರಲ್ಲ. ಜಿಲ್ಲಾ ಪಂಚಾಯತಿ ಮತ್ತೆ ಸರ್ಗೆ ಎಲ್ಲ ಗೊತ್ತು. ಸರ್, ಅದೇ ಅಲ್ಲಲ್ಲ, ಇಲ್ಲ, ಓಕೆ, ಸರ್, ಈಗ ನಾನು ಹೇಳ್ತಾ ಇರೋದು ಈಗ ಎರಡು ರಸ್ತೆ ಕಾಮಗಾರಿ ಮಾಡಿದ್ದಾರೆ, ಅದರಲ್ಲಿ ಮೂರು ಲಕ್ಷ ಪೇಮೆಂಟ್ ಮಾಡಿದ್ದಾರೆ. ಈಗ ಎಂಬಾರ್ಮೆಂಟ್ ಮಾಡಿದ್ರೆ ವಿತ್ ಎಸ್ ಆರ್ ಬರುತ್ತೆ ತಾನೆ? ಈಗ ಎಂಬಾರ್ಮೆಂಟ್ ಎಂಬಾರ್ಮೆಂಟ್ ಮಾಡಿ ಎಂಬಾರ್ಮೆಂಟ್ ಮಾಡಿದ್ರೆ ತಗೊಂಡ್ಬಂದಿರೋದು ಅಲ್ಲಿಂದ ಅವೈಲೇಬಲ್ ಸಾಲ ಇಲ್ಲ.
ಆ, ನಮ್ಮ ಹೌದು, ಬ್ಯಾರೋ ಬ್ರಿಕ್ ಇಂದ ಕ್ಯಾರಿ ಮಾಡಿದ್ರು.
ಹಾ, ತಗೊಂಡ್ ಬಂದಿರೋದು. ಅದಕ್ಕೆ ಮತ್ತೆ ಟ್ರಾನ್ಸ್ಪೋರ್ಟ್ ಚಾರ್ಜ್ ಅಂತ ಮಾಡಿದ್ದಾರೆ, ಟ್ಯಾಕ್ಸ್ ಚಾರ್ಜ್ ಅಂತ ಮಾಡಿದ್ದಾರೆ.
ಆ ಸ್ಪೆಸಿಫಿಕೇಶನ್ ಅಲ್ಲಿ this embankment including lead charge ಅಂತಿದ್ರೆ ಟ್ರಾನ್ಸ್ಪೋರ್ಟಿಂಗ್ ಬರಲ್ಲ. ಲೀಡ್ ಚಾರ್ಜ್ ಅಂದ್ರೆ ಲೀಡ್ ಚಾರ್ಜ್
ಎಲ್ಲಿ ಗೊತ್ತಿಲ್ಲ, ಎಲ್ಲಿ ಮೆನ್ಷನ್ ಮಾಡಿಲ್ಲ.
ಲೀಡ್ ಚಾರ್ಜ್ ಅಂತ ಇದ್ರೆ ಬರಲ್ಲ. ಲೀಡ್ ಚಾರ್ಜ್ ಇಲ್ಲ ಅಂದ್ರೆ ಈಗ ಸಿಲ್ಟ್ಗೆಲ್ಲ ಟ್ರಾಕ್ಟರ್ ಚಾರ್ಜ್ ಬರುತ್ತೆ. ಕೆರೆ ಉಳಿದಕ್ಕೆಲ್ಲ ಅದು ಲೀಡ್ ಅದು ಬರುತ್ತೆ.
ಅದೇ ಸರ್, ರೋಡ್ ರೋಡ್ ಮಾತ್ರ.
ರೋಡ್ಗೆ ಟ್ರಾಕ್ಟರ್ ಅಂತ ಇಲ್ಲ.
ಹಾ,
ಬಟ್ ಸಿಲ್ಟಿಗೆ ಇದು ಟ್ಯಾಂಕ್ ಡೆವಲಪ್ಮೆಂಟ್ ಇದೆ.
ಅದು ನಾವು ರೋಡ್ ರೋಡ್ ವರ್ಕ್ ಅಲ್ಲಿ ಇರೋದು, ಎರಡು ರೋಡ್ ವರ್ಕ್ ಅಲ್ಲಿ.
ಹಾ, ಅದ ಹೇಳಿದ್ದೆ ಎಕ್ಸಾಂಪಲ್. ರೋಡ್ ವರ್ಕ್ ಅಲ್ಲಿ ಆ ತರ ಇಲ್ಲ.
ಮೊಬೈಲ್ ಸಾಕು.
ಮತ್ತೆ ವಾಟರ್ ಟ್ಯಾಂಕ್ ಚಾರ್ಜ್ ಅಂತ ಇದೆ, ಅದಿದೆ.
ಹೌದು, ಅದನ್ನ ಇಲ್ಲ.
ಹಾ, ಅದಿದೆ. ವಾಟರ್ ಟ್ಯಾಂಕ್ ಚಾರ್ಜ್ ಅಂತ ಇದೆ.
ಡಾಕ್ಟರ್ ಚಾರ್ಜಸ್ ಸ್ಪೆಸಿಫಿಕೇಶನ್ ಅದೇ ತರ ಮೆನ್ಷನ್ ಮಾಡಿದ್ದಾರೆ ಮ್ಯಾಕ್ಸ್. ಮತ್ತೆ ಜಿ ಎಸ್ ಟಿ ಯಾವುದು ಇಲ್ಲ. ಜಿ ಎಸ್ ಟಿ ಏನು ಮಾಡ್ತಾ ಇದ್ರಲ್ಲ, ಅದು ಪಂಚಾಯತ್ ಯಾವುದೂ ಇಲ್ಲ. ಹಾ.
ಇಪ್ಪತ್ತೈದು ಇಪ್ಪತ್ತನೇ ಸಾಲಿನ ಇಪ್ಪತ್ತಾರನೇ ಸಾಲಿನಲ್ಲಿ ಅಂದ್ರೆ ಹಿಂದಿನ ವರ್ಷದ ಸಾಮಾಜಿಕ ಲೆಕ್ಕ ಪರಿಶೋಧನೆಯನ್ನು ಮಾಡ್ತಕ್ಕಂಥದ್ದು ಕಾನೂನಿನ ರೀತಿಯಲ್ಲಿ ಇದು ಒಂದು ಪ್ರಕ್ರಿಯೆ. ಅಂದ್ರೆ ಯಾವುದೇ ಒಂದು ಅನುದಾನವನ್ನ ಕೊಟ್ಟಾಗ ಅದು ಯಾವ ಉದ್ದೇಶಕ್ಕಾಗಿ ಬಿಡುಗಡೆಯಾಗಿರುತ್ತೆ, ಅದಕ್ಕೆ ಎಷ್ಟು ಉಪಯೋಗ ಆಗಿದೆ, ಅದರಲ್ಲಿ ಏನಾದರೂ ಲೋಪದೋಷಗಳಾಗಿದೆ ಅಂತಕ್ಕಂಥದ್ದನ್ನ ಪರಿಶೀಲನೆ ಮಾಡೋದಕ್ಕೋಸ್ಕರ ಈ ಸಾಮಾಜಿಕ ಲೆಕ್ಕ ಪರಿಶೋಧನೆ ಅಂತಕ್ಕಂಥದ್ದು. ಈಗ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡು ಕಡೆಯಿಂದ ಬರ್ತಕ್ಕಂಥದ್ದು ನಿಜವಾದ ರೈತರಿಗೆ, ಗ್ರಾಮಸ್ಥರಿಗೆ ಉಪಯೋಗ, ಸಮಾಜದಲ್ಲಿ ಎಷ್ಟು ಉಪಯೋಗ ಆಗಿದೆ, ಅದರಿಂದ ಎಷ್ಟು ಬೆನಿಫಿಟ್ ಆಗಿದೆ, ಅದರಲ್ಲಿ ಏನಾದರೂ ಲೋಪದೋಷಗಳಾಗಿದ್ದಲ್ಲಿ ಅದನ್ನ ಸರಿಪಡಿಸ್ಕೊಂಡು ಹೋಗ್ತಕ್ಕಂಥದ್ದು, ಅದನ್ನ ತಿಳಿಸ್ತಕ್ಕಂಥದ್ದೇ ಈ ವರ್ಷಕ್ಕೆ ಎರಡು ರೀತಿ ಎರಡು ಸಲ ಆ, ಮಾಡ್ತಕ್ಕಂಥದ್ದು. ಅದೇ ರೀತಿಯಾಗಿ ಮೂಲಭೂತ ಸೌಕರ್ಯಗಳು ಏನೇನಿದೆ, ನೀರು, ಚರಂಡಿ, ವಿದ್ಯುತ್, ರಸ್ತೆ, ಆಮೇಲೆ ಸಾಮಾಜಿಕ ಆರ್ಥಿಕವಾಗಿರ್ತಕ್ಕಂಥ ಹಿಂದುಳಿದವರಿಗೆ ನೀಡ್ತಕ್ಕಂಥ ಹಣಕಾಸಿನಲ್ಲಿ ಆ ರೂಲ್ಸ್ ರೆಗ್ಯುಲೇಷನ್ಸ್ ಏನಾದರೂ ಫಾಲೋ ಮಾಡಿದಾರಾ, ಅದರಲ್ಲಿ ಏನಾದರೂ ಲೋಪದೋಷಗಳಾಗಿದೆಯಾ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಕಾಮಗಾರಿ ನೋಡಿ, ಮತ್ತೆ ಜನಗಳನ್ನ ಮನೆ ಮನೆಗೂ ಭೇಟಿ ನೀಡಿ ಅದನ್ನ ಪರಿಶೀಲನೆ ಮಾಡ್ಕೊಂಡು ಬಂದಿರ್ತದೆ. ಈ ಟೀಮು ನಾಗರಾಜ್ ನೋಡಲ್ ಆಫೀಸರ್ ಹೊಸಕೋಟೆ ಅವರು ಬಂದಿದ್ದಾರೆ. ಇದೇ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಸಿಬ್ಬಂದಿಯವರೆಲ್ಲ ಬಂದಿರ್ತಕ್ಕಂಥದ್ದು, ಮತ್ತೆ ವಾಗಟ ಗ್ರಾಮ ಪಂಚಾಯತಿ ಎಲ್ಲ ಸಾರ್ವಜನಿಕರು ಬಂದಿರೋದಕ್ಕೆ ಸಂತೋಷ ಆಗ್ತಾ ಇದೆ. ಈಗ ಈ ಕಾರ್ಯಕ್ರಮದಿಂದ ನಿಮ್ಮಲ್ಲಿ ಯಾವ್ದಾದ್ರು ಲೋಪದೋಷಗಳಿದೆ ಅಂತ ಹೇಳೋದ್ರಲ್ಲಿ ಅದನ್ನ ಸರಿಪಡಿಸಿಕೊಂಡು ಮುಂದೆ ಹೋಗ್ತೀವಿ, ಪರಿಶೀಲನೆ ಮಾಡ್ಬೇಕಾಗುತ್ತೆ. ಈಗಾಗಲೇ ಯಾವುದೇ ಲೋಪದೋಷಗಳು ಇಲ್ಲ ಅಂತಕ್ಕಂಥದ್ದು ನಮ್ಮ ಭಾವನೆ. ಅದು ಯಾವ್ದೋ ಒಂದು ಶೆಡ್ ಅಂತ ಹೇಳಿದ್ರಲ್ಲ, ಶೆಡ್ ಮೆಟೀರಿಯಲ್ ಎಲ್ಲ ತಂದಿದ್ದಾರೆ. ಅವರ ಅನಾರೋಗ್ಯದ ಕಾರಣ ಅವರನ್ನ ಕಟ್ಲಿಕ್ಕೆ ಮುಂದುವರ್ಸ್ಲಿಕ್ಕೆ ಆಗ್ಲಿಲ್ಲ. ಅವ್ರು ಇನ್ನು ಒಂದು ತಿಂಗಳಲ್ಲಿ ಕಟ್ತಾರೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಶೆಡ್ ಪೆಂಡಿಂಗ್ ಆಗಿದೆ. ಮೆಟೀರಿಯಲ್ ತಂದ್ಕೊಂಡು ಇನ್ನೇನು ಮಾಡ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರ ಪೇಮೆಂಟ್ ಆಗಿದೆ. ಅದಿನ್ನು ಒಂದು ತಿಂಗಳು ಅಥವಾ ಎರಡು ತಿಂಗಳ ಒಳಗಾಗಿ ಆ ಶೆಡ್ ಅನ್ನ ನಿರ್ಮಾಣ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಮತ್ತೇನಾದ್ರೂ ಮಾತಾಡೋರು ಯಾರಾದ್ರೂ ಇದ್ರೆ ಮಾತಾಡ್ಬೋದು.
ಈ ಸಾಮಾಜಿಕ ಲೆಕ್ಕ ಪರಿಶೋಧನೆಯ ಉದ್ದೇಶ, ಧ್ಯೇಯ ಮತ್ತು ಅಲ್ಲಿನ ಫಲಿತಗಳ ಬಗ್ಗೆ ನಾಗರಾಜ್ ಸರ್ ಹೇಳಿದ್ದಾರೆ. ಆಮೇಲೆ ನಮ್ಮ ಪಂಚಾಯತಿಯಿಂದ ಏನೆಲ್ಲ ಸವಲತ್ತು ಬರುತ್ತೆ ಅಂತ ನಮ್ಮ ಪಂಚಾಯತಿಗೆ ಅಭಿವೃದ್ಧಿ ಸರ್ ಹೇಳಿದ್ದಾರೆ. ಸೊ ನಾನು ನರೇಗಾದಿಂದ ಏನು ಸವಲತ್ತು ಸಿಗುತ್ತೆ, ನರೇಗಾದಲ್ಲಿ ಏನೆಲ್ಲ ಕಾಮಗಾರಿಗಳನ್ನು ಕೈಗೊಳ್ಳಬಹುದು, ಅದರಿಂದ ಬರುವಂತ ಉಪಯೋಗನ ಯಾವ ರೀತಿ ಸಾರ್ವಜನಿಕರು ಬಳಸ್ಬೋದು ಅನ್ನೋದ್ರ ಬಗ್ಗೆ ನಾನು ಎರಡು ಮಾತು ಮಾತಾಡ್ತೀನಿ. ನರೇಗಾದಲ್ಲಿ ಎರಡು ರೀತಿಯಾದಂತ ಬದಲಾವಣೆ ಮುಂಚೆಗೂ ಈಗ ಆಗಿದೆ. ಸೊ ವೈಯಕ್ತಿಕವಾಗಿ ತಗೊಳ್ಳುವಂತ ಫಲಾನುಭವಿಗಳಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಅಂತೂ ಆಗಿಲ್ಲ. ಕಮ್ಯುನಿಟಿ ಅಂದ್ರೆ ಸಮುದಾಯ ಕಾಮಗಾರಿಗಳಲ್ಲಿ ಅವರು ಬಹಳಷ್ಟು ಮಾರ್ಪಾಡನ್ನು ತಂದಿದ್ದಾರೆ. ಅದರಲ್ಲಿ ಯಾಕೆ ತಂದಿದ್ದಾರೆ ಅಂದ್ರೆ ಅದರ ಪಾರದರ್ಶಕತೆಯನ್ನು ಇನ್ನು ಹೆಚ್ಚಿನ ರೀತಿಯಲ್ಲಿ ಉತ್ತಮಗೊಳಿಸುವ ದೃಷ್ಟಿಯಿಂದ ಎನ್ ಎಂ ಎಂ ಎಸ್ ಆಗಿರ್ಬೋದು. ಈ ವರ್ಷ ಎನ್ ಎಂ ಎಂ ಎಸ್ ಇದೆ, ಮುಂದಿನ ವರ್ಷ ಏನಾಗುತ್ತೆ ಫೇಸ್ ಅಥೆಂಟಿಕೇಶನ್ ಅಂತ ಬರುತ್ತೆ. ಸೊ ಆಮೇಲೆ ಜಿಯೋ ಟ್ಯಾಗ್ ಅಂತ ಇತ್ತು, ಅದನ್ನ ಜಿಯೋ ಫೆನ್ಸಿಂಗ್ ಅಂತ ಮಾಡಿದ್ದಾರೆ. ವಾರ್ಷಿಕ ಕ್ರಿಯಾ ಯೋಜನೆ ಅಂತಿತ್ತು, ಅದನ್ನ ತೆಗೆದ್ಬಿಟ್ಟು ಈಗ ಯುಕ್ತಧಾರ ಅಂತ ಮಾಡಿದ್ದಾರೆ. ಸೊ ಆ ಯುಕ್ತಧಾರದಲ್ಲೇ ಆಕ್ಷನ್ ಪ್ಲಾನ್ ಅನ್ನು ಕ್ರಿಯೇಟ್ ಆಗುತ್ತೆ. ಸೊ ಇದೆಲ್ಲ ಬದಲಾವಣೆಗಳು ಏನಿತ್ತು, ಮೊದಲು ಪೇಪರ್ ಡಾಕ್ಯುಮೆಂಟೇಶನ್, ಈಗ ಪೇಪರ್ ಡಾಕ್ಯುಮೆಂಟೇಶನ್ ಎಲಿಮಿನೇಟ್ ಮಾಡಿ ಪ್ರತಿಯೊಂದಕ್ಕೂ ಒಂದು ಸಾಫ್ಟ್ವೇರ್, ಕಂಬೈನ್ಡ್ ಸಾಫ್ಟ್ವೇರ್ ನ ಡೆವಲಪ್ ಮಾಡಿದ್ದಾರೆ. ಇದು ನಮ್ಮ ರಾಜ್ಯಕ್ಕೆ ಅಷ್ಟೇ ಸೀಮಿತ ಅಲ್ಲ, ಇದು ರಾಷ್ಟ್ರ ಮಟ್ಟದ ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲಾ ರಾಜ್ಯಗಳಿಗೂ ಇದು ಅವಲಂಬನೆ ಆಗಿರುವಂತ ಕಾರ್ಯಕ್ರಮ ಆಗಿದೆ. ಮೇನ್ ಉದ್ದೇಶ ಮೊದಲು ಕಾಳಿಗಾಗಿ ಸಾರಿ ಕೂಲಿಗಾಗಿ ಕಾಳು ಅಂತ ಇತ್ತು, ಅದು ಕ್ರಮೇಣ ಕ್ರಮೇಣ ಬದಲಾಗ್ತಾ ಬದಲಾಗ್ತಾ ಏನಾಯ್ತು, ನಿರ್ದಿಷ್ಟ ಕೂಲಿ ಮೊತ್ತ ಅಂತ ಬೇಸಿಸ್ ಮುಖಾಂತರ ಮಾಡ್ತಾ ಇದೆ. ಸೊ ಇದು ನಮ್ಮ ಸಾರ್ವಜನಿಕ ಅಥವಾ ಬಡ ಕುಟುಂಬಗಳಿಗೆ ಆಸರೆಯಾಗಿರುವಂತ ಒಂದು ಯೋಜನೆ ಅಥವಾ ಕಾರ್ಯಕ್ರಮ ಆಗಿದೆ. ಇದರಲ್ಲಿ ಏನು ಉದ್ದೇಶ ಧ್ಯೇಯ ಅಂದ್ರೆ, ಯಾವುದೇ ಒಬ್ಬ ರೈತ ಹಸುವಿನಿಂದ ನರಳೋದು, ಕೆಲಸ ಇಲ್ಲದೆ ತಾನು ನರಳುವಂತ ವ್ಯವಸ್ಥೆ ಆಗಬಾರ್ದು, ಆ ಕೆಲಸದಿಂದ ಅವನಿಗೆ ಒಂದು ಆಹಾರದ ಒಂದು ಸವಲತ್ತನ್ನು ಕೊಡಬೇಕನ್ನೋ ಧ್ಯೇಯ ಆಗಿದೆ. ಇದು ಏನ್ ಮೇನ್ ಮೊದಲನೇದು. ಸೊ ಪ್ರತಿ ವರ್ಷಕ್ಕೆ ನೂರು ಮಾನವ ದಿನಗಳು ಸೊ ಒಬ್ಬ ವ್ಯಕ್ತಿಗೆ ಫಲಾನುಭವಿ ಸಿಗುತ್ತೆ. ಇದು ಕೂಲಿಯಾದ್ರೆ ಇದರಲ್ಲಿ ಅಲ್ಲದೆ ಒಬ್ಬ ಫಲಾನುಭವಿಗೆ ಐದು ಲಕ್ಷದವರೆಗೆ ಅವರಿಗೆ ಅವರ ಸಣ್ಣ ಕಾಡು ರೈತ ಆಗಿರ್ಬೋದು, ಯಾವುದೇ ಒಂದು ವರ್ಗದವನಾಗಿರ್ಬೋದು, ಅವನ ಕುಶಲತೆಯಿಂದ ನಿರ್ಭಟ ಅವನ ಕೃಷಿ ಇರ್ಬೋದು, ಯಾವುದೇ ಒಂದು ಅವನ ವೈಭವದಲ್ಲಿರುವಂತಹ ಹೈನುಗಾರಿಕೆ ಇದರ ಮೇಲೆ ಫೈವ್ ಲ್ಯಾಕ್ಸ್ ವರೆಗೂ ನಾವು ಅವರಿಗೆ ಸಹಾಯಧನವನ್ನು ಸರ್ಕಾರ ಕೊಡುತ್ತೆ. ಅದು ಯಾವ್ಯಾವ ರೀತಿಯಲ್ಲಿ ಅಂದ್ರೆ ದನದ ಶೆಡ್ಡು, ಮೇಕೆ ಶೆಡ್ಡು, ಕುರಿ ಶೆಡ್ಡು, ಕೋಳಿ ಶೆಡ್ಡು, ಹಂದಿ ಶೆಡ್ಡು, ಸೊ ಈ ತರ ರಂಗಗಳಲ್ಲಿ ಅವನೇನು ಕೈಗೊಳ್ಳುವುದು ಅವನ ಆರ್ಥಿಕತೆಯನ್ನು ಬೆಳವಣಿಗೆಗೊಳ್ಳುವುದಕ್ಕೆ ಒಂದು ಸಹಾಯಧನವನ್ನು ಸರ್ಕಾರ ಕೊಡುತ್ತೆ. ಸೊ ಆಮೇಲೆ ಉಳಿದಂತಹ ಪಬ್ಲಿಕ್ಗೆಲ್ಲ ಏನಾಗುತ್ತೆ ಅಂದ್ರೆ ಕಮ್ಯುನಿಕೇಶನ್.
ರೈತರಿಗೆ ರಸ್ತೆ ವ್ಯವಸ್ಥೆ ಇರಲ್ಲ. ಆಮೇಲೆ ಅಂತರ್ಜಲ ಮಟ್ಟ, ಕೆರೆ, ಹೊಳ್ಳ, ನಾಲ, ಗೋಕಟ್ಟೆ, ಈ ಹಸುಗಳಿಗೆಲ್ಲ ಕುಡಿಲಿಕ್ಕೆ, ಸೊ ಈ ತರದ ವ್ಯವಸ್ಥೆಯನ್ನು ನಮ್ಮಲ್ಲಿ ಕೈಗೊಂಡು ಈ ತರ ಇನ್ನೂರ ಅರವತ್ತಾರು ಕೃಷಿ ಹೊಂಡದಿಂದ ಹಿಡಿದು ಪ್ರತಿಯೊಂದು ರಂಗದಲ್ಲೂ, ಫಾರೆಸ್ಟ್ರಿಯಿಂದ ಹಿಡಿದು ಹೈನುಗಾರಿಕೆ, ತೋಟಗಾರಿಕೆ, ಹಾರ್ಟಿಕಲ್ಚರ್, ಸಿರಿಕಲ್ಚರ್, ರೇಷ್ಮೆ, ಈ ತರ ಹಲವಾರು ವಿಧವಾದ ಕಾರ್ಯಕ್ರಮಗಳನ್ನು ಕೈಗೊಂಡು ಇಷ್ಟು ಇನ್ನೂರ ಅರವತ್ತಾರು ರೀತಿಯ ವರ್ಗದ ಕಾಮಗಾರಿಗಳನ್ನ ನರೇಗಾದ ಮುಖಾಂತರ ಫಲಾನುಭವಿಗಳು ಪಡೆಯಬಹುದು. ಯಾವುದೇ ಲಿಮಿಟ್ ಇಲ್ಲ. ಬಟ್ ಒಂದು ಜೀವಿತಾವಧಿಯಲ್ಲಿ ಒಬ್ಬ ಕುಟುಂಬಕ್ಕೆ ಐದು ಲಕ್ಷದ ಲಿಮಿಟ್ ಇದೆ. ಐದು ಲಕ್ಷದ ಮೀರಿ ನೀನು ಪಡ್ಕೊಳಕ್ ಹೋದ್ರೆ ಅದು ಸಿಗೋದಿಲ್ಲ. ಅದು ಪಂಚಾಯತಿ ಡಾಟಾ ಅಂದ್ರೆ ಅವರು ಒಬ್ಬ ವ್ಯಕ್ತಿಗೆ ನೋಂದಾಯಿಸಲಿಕ್ಕೆ ಆಧಾರ್ ಕಾರ್ಡ್ ಹೆಂಗಿದೆಯೋ ಹಂಗೆ ನರೇಗಾದಲ್ಲಿ ಜಾಬ್ ಕಾರ್ಡ್ ಅಂತ ಇದೆ. ಸೊ ಆ ಜಾಬ್ ಕಾರ್ಡ್ಗೆ ಪ್ರತಿಯೊಂದು ಲಿಂಕ್ ಆಗಿರುತ್ತೆ. ಐದು ಲಕ್ಷದವರೆಗೆ ಲಿಮಿಟ್, ಅದ್ರ ಮೇಲೆ ಯಾವುದೇ ರೀತಿ ಅನುದಾನ ಬರಲ್ಲ. ಅದರ ಬೇಸಿಸ್ ಅಲ್ಲಿ ಅವರು ಬೆಳಿಲಿಕ್ಕೆ ಯೋಚನೆ ಮಾಡಬೇಕು. ಸೊ ಈ ರೀತಿ ಸೌಲಭ್ಯ ಏನಾಗುತ್ತೆ ನಮ್ಮ ನರೇಗಾ ಮುಖಾಂತರ ಸಿಗುತ್ತೆ. ಸೊ ಇನ್ನೂ ಹೆಚ್ಚಿನ ಮಾಹಿತಿ ಏನಾದ್ರು ಬೇಕಿದ್ರೆ ನಾನು ಹೇಳ್ತೀನಿ. ಇಷ್ಟು ಮಾಹಿತಿ ಹೇಳಿ ಮುಗಿಸ್ತೇನೆ. Thank you.
ಹಾಂ, ಎಲ್ಲಿದ್ದೀರ? ನೀವೆಲ್ಲಿದ್ದೀರ? ನೀವೇ ನೀವೆಲ್ಲಿದ್ದೀರಣ್ಣ? ಹಾಂ ಹಾಂ.
ಏನಮ್ಮ ಮನೆ ಬರಿಲ್ಲ?
ಅದೇ ನಾವು ನೀನು ಐವತ್ತು ಊಟ ಮಾಡಿಲ್ಲ ಯಾರು.
ಹಾ, ಎಷ್ಟು ಹೇಳಮ್ಮ?
ಈ ಒಂದು ಮಹಾತ್ಮ ಗಾಂಧಿ ರಾಷ್ಟ್ರೀಯ
ಎಷ್ಟು ಬಿಲ್ ಬಂದವಮ್ಮ?
ಬರ್ರಿ.
ಉದ್ಯೋಗ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಾಮಾಜಿಕ ಪರಿಶೋಧನೆ
ಹೇಳಮ್ಮ, ಎಷ್ಟು ಬಿಲ್ ಬಂದವೆ?
ಹೇಳಮ್ಮ.
ಪರಿಶೋಧನೆ ಗ್ರಾಮ ಸಭೆಯನ್ನು ಇವತ್ತು ದಿವಸ ಮಡನಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದು, ಏನ್ ಕೆಲಸ ಕಾರ್ಯಗಳಾಗಿದೆ ಬಂದರೆ ನರೇಗಾದಲ್ಲಿ ಅದರ ನೈಜತೆಯನ್ನ ಪರಿಶೀಲನೆ ಮಾಡಿ ಕೆಲಸ ಆಗಿದೆ ಇಲ್ಲ ಅಂತ ಹೇಳಿ ಕೂಲಂಕುಷವಾಗಿ ಪರಿಶೋಧನೆ ಮಾಡಿದ್ದಾರೆ.
ಎರಡೇ ಬಂದಿರೋದು.
ನೋಡಲ್ ಆಫೀಸರು ಎಲ್ಲ ಗ್ರಾಮ ಸಮೇತ ಇಷ್ಟೊಂದು ಕೂಲಂಕುಷವಾಗಿ ತಿಳಿಸ್ಕೊಟ್ಟಿದ್ದಾರೆ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ಅಧ್ಯಕ್ಷತೆಯನ್ನು ವಹಿಸಿ ವಹಿಸಿರ್ತಕ್ಕಂಥ ರಾಮಚಂದ್ರಪ್ಪನವರಿಗೆ, ಅವರನ್ನು ಎಲ್ಲರೂ ಪಿ ಡಿ ಒ ಸರ್ಗೆ, ನೋಡಲ್ ಅಧಿಕಾರಿ ನಾಗರಾಜ್ ಸರ್ಗೆ, ನಮ್ಮ ತಾಂತ್ರಿಕ ಇಂಜಿನಿಯರ್ಗಳಿಗೆ, ಎಲ್ಲರಿಗೂ ಬಂದಿರ್ತಕ್ಕಂಥ ಎಲ್ಲರಿಗೂ
ಏನಮ್ಮ, ಏನಂತ ಕೇಳಿದ್ರೆ ಹೇಳಮ್ಮ.
ಮನೆ ಬಿಲ್ ಬಂದಿದೆ.
ಈಗ
ಇನ್ನೂ ಫಿನಿಶ್ ಆಗಿದೆ, ಎರಡೇ ಬಂದಿದೆ.
ಎರಡ್ ಬಿಲ್ ಆಗೈತೆ, ಇನ್ನೂ ಬರ್ದೇ ಇಲ್ಲ.
ಬರುತ್ತೆ, ಇನ್ನು ಎರಡು ಬಿಲ್ ಬರುತ್ತೆ. ಇನ್ನು ಸ್ವಲ್ಪ ಲೇಟ್ ಅಮ್ಮ, ಇನ್ನೂ ಒಂದ್ ಎರಡ್ ಮೂರ್ ತಿಂಗಳಾಗುತ್ತೆ ಸರ್ಕಾರ ಬಿಡುಗಡೆ ಆಗ್ಬೇಕು. ಈಗ ಪಂಚಾಯತಿ ಕಡೆಯಿಂದ ಏನ್ ಕೆಲಸ ಆಗ್ಬೇಕು ಅದ್ ಮಾಡಿದ್ದಾರೆ. ಈಗ ಸರ್ಕಾರದಿಂದ ಬಿಡುಗಡೆ ಆಗ್ಬೇಕು. ಈಗ ಎರಡು ಬಿಲ್ ಅಂದ್ರೆ ಇನ್ನೆರಡು ಬಿಲ್ ಬರುತ್ತಮ್ಮ.
ಲೆಕ್ಕ ಕರೆಸ್ಪಾಂಡೆನ್ಸ್ ಮಾಡಿದ್ದೀವಿ. ಜಿ ಪಿ ಎಸ್ ಆಗ್ತಾ ಇಲ್ಲ ನಮ್ಮದು.
ಎಲ್ಲ ಬಂದೇ ಇಲ್ಲ ಪದ್ಮ.
ಎನ್ ಆರ್ ಇ ಜಿ ಅಲ್ಲ.
ಅಲ್ಲ
ಅಲ್ಲ ಸರ್, ಕೂಲಿ ಮಾತ್ರ.
ಆಯ್ತಮ್ಮ, ಬರುತ್ತಮ್ಮ. ಸರ್ಕಾರ ಬಿಡುಗಡೆ ಆದಾಗ ರಿಲೀಸ್ ಆಗುತ್ತೆ, ಎರಡ್ ಮೂರು ತಿಂಗಳು ಆಗುತ್ತೆ.
B M
ಏನು ಕೆಲಸ ಮಾಡ್ತಾ ಇದ್ದೀರಾ? ಎಲ್ಲ ಕಡೆ ಕಂಪ್ಲೇಂಟ್ ನಿಮ್ದು. ಆ? ಅಲ್ಲ, ಟ್ಯಾಕ್ಸ್ ಕಲೆಕ್ಷನ್ ಬಿಟ್ಟು ನಿಮ್ದು ಬರೀ ಮೋಟರ್ ಆನ್ ಮಾಡಿ.
ಓ ನಿಲ್ಸು.